ಮಾರ್ಚ್ ಪರೀಕ್ಷೆ ಅವತ್ತು 22ನೇ ತಾರೀಕು ಪರೀಕ್ಷೆ ಇಲ್ಲ. march 21ರಂದೇ ಮೌಲ್ಯಮಾಪನ ಅವತ್ತು ಆಗಮನ ಆಗ್ತಾರೆ. march 23ರಂದು ಕರ್ತವ್ಯವನ್ನ ನಿರ್ವಹಿಸಲಿರುವಂತಹ ಮೌಲ್ಯಮಾಪಕರು. march 22ರಂದು ಯಾವುದೇ ಕಾರ್ಯ ಇರೋದಿಲ್ಲ, ಅವತ್ತು ಬಂದ್ ದಿನ. ಇನ್ನು march 22ರಂದು SSLC ಪರೀಕ್ಷೆ ಇಲ್ಲ. ಶನಿವಾರ ಬಂದ್ ದಿನ, SSLC ಪರೀಕ್ಷೆ ಇಲ್ಲ. ಬಂದ್ ನಡೆದ್ರೂ ಮೌಲ್ಯಮಾಪನಕ್ಕೆ ಸಮಸ್ಯೆನೇ ಇಲ್ಲ. ಹಾಗಾಗಿ ಪರೀಕ್ಷೆ ಮೌಲ್ಯಮಾಪನಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ. ಯಾಕಂದ್ರೆ ಸಾಮಾನ್ಯವಾಗಿ ಬಂದ್ ಆಗ್ತಿದೆ, ಪರೀಕ್ಷೆ ಏನಾದ್ರೂ ಮುಂದೂಡ್ತಾರಾ, ಅಧಿಕೃತವಾಗಿ ಏನಾದ್ರೂ ಘೋಷಣೆ ಆಗುತ್ತಾ ಅನ್ನೋ ಪ್ರಶ್ನೆ ಇತ್ತು. ಆದರೆ SSLCಯ ವೇಳಾಪಟ್ಟಿ ಏನಿದ್ರೆ ಟೈಮ್ ಟೇಬಲ್, ಇದರ ಪ್ರಕಾರ ಅವತ್ತು 21ನೇ ತಾರೀಕಿನಂದು ಎಕ್ಸಾಮ್ ಇದೆ, ಆದ್ರೆ ಶನಿವಾರ ಇಲ್ಲ. ಹಾಗಾಗಿ 23ರಂದು ಕರ್ತವ್ಯವನ್ನ ನಿರ್ವಹಿಸ್ತಾರೆ ಮೌಲ್ಯಮಾಪಕರು. ಸಾಮಾನ್ಯವಾಗಿ ಅವ್ರ ಕೆಲಸಗಳು ಇರುತ್ತೆ. ಹಾಗಾಗಿ ಬಂದ ದಿನ ಯಾವುದೇ ರೀತಿಯಾದಂಥ ಕೆಲಸ ಇಲ್ಲ. ಒಂದು ಕಡೆ ಶನಿವಾರ ಫೋರ್ತ್ ಸ್ಯಾಟರ್ಡೇ ಬೇರೆ, ಈ ನಡುವೆ 22ನೇ ತಾರೀಕೊಂದು ಪರೀಕ್ಷೆ ಇಲ್ಲ. ಹಾಗಾಗಿ ಪರೀಕ್ಷೆ ಏನಾಗುತ್ತೆ ಏನೋ ಭೀತಿಗೆ ಅಲ್ಲೊಂದು ಕಡೆಯಲ್ಲಿ ಒಂದು ಸ್ವಲ್ಪ ಸಮಾಧಾನ, ಜೊತೆಯಲ್ಲಿ ಬಂದ್ ನಡೆದ್ರೂ ಕೂಡ ಮೌಲ್ಯಮಾಪನಕ್ಕೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ. ಎಸ್, ಇವಾಗ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಮೆಟ್ರೋ ರಿಪೋರ್ಟರ್ ಶಮಿ ಶೆಟ್ಟಿ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಶಮಿ ಶೆಟ್ಟಿ, ಪರೀಕ್ಷೆ SSLC ಪರೀಕ್ಷೆ ಅಂದಾಗ ಮೊದಲು ಡವಡವ ಶುರುವಾಗುತ್ತೆ, ಪೋಷಕರಿಗೆ ಒಂದು ಕಡೆ, ವಿದ್ಯಾರ್ಥಿಗಳಿಗೆ ಒಂದು ಕಡೆ. ಸದ್ಯ 22ನೇ ತಾರೀಕು ಶನಿವಾರ ಪರೀಕ್ಷೆ ಇಲ್ಲ, ಆದ್ರೆ ಒಂದಿಷ್ಟು ಪ್ರಶ್ನೆಗಳಂತೂ ಸಾಮಾನ್ಯವಾಗಿದೆಯಲ್ಲ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಕೊಡೋದಾದ್ರೆ.
ಹೌದು ಅಖಿಲೇಶ್, ಶಾಲಾ ಕಾಲೇಜುಗಳಿಗೆ ರಜೆ ಇದೆಯಾ ಅನ್ನುವಂತಹ ಪ್ರಶ್ನೆಗೆ ಈಗಲೂ ಕೂಡ ಸರ್ಕಾರ ಯಾವುದೇ ರೀತಿಯಾದಂತಹ ನಿರ್ಧಾರ ಕೈಗೊಂಡಿಲ್ಲ. ಅದು ಅಲ್ಲದೆ ನಾಳೆ SLC exam start ಆಗೋದ್ರಿಂದ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಯಾರೂ ಕೂಡ ನಾವು 22ರಂದು ನಡೆಯುವಂತಹ ಬಂದ್ಗೆ ಬೆಂಬಲವನ್ನ ನೀಡೋದಿಲ್ಲ ಅಂತ ಖಚಿತವಾಗಿ ಹೇಳಿದ್ದಾರೆ. ಹಾಗೇನೆ 22ನೇ ತಾರೀಕು ಕೂಡ SLCನ ಹೊರತುಪಡಿಸಿ ಬೇರೆ ಬೇರೆ ಪ್ರೈಮರಿ ಸ್ಕೂಲ್ಗೆ ಹೋಗ್ತಾ ಇರುವಂಥದ್ದಿರ್ಬೋದು ಅಥವಾ 8, 9ನೇ ತರಗತಿಗೆ ಹೋಗ್ತಾ ಇರುವಂತಹ ಮಕ್ಕಳಿಗೆ, ಆ ತರಗತಿಯಲ್ಲಿ ಓದ್ತಾ ಇರುವಂತಹ ಮಕ್ಕಳಿಗೆ ಮೌಲ್ಯಾಂಕ ಪರೀಕ್ಷೆ ಇರೋದ್ರಿಂದ ಪೋಷಕರು ಬೆಂಬಲಕ್ಕೆ ನೀಡೋದಕ್ಕೆ ಬೆಂಬಲ ನೀಡೋದಕ್ಕೆ ಬಂದ್ಗೆ 50-50 ಬೆಂಬಲ ನೀಡ್ತೀವಿ ಅನ್ನುವಂತಹ ಒಂದು ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ತೋರಿರುವಂತದ್ದು ಅಖಿಲೇಶ್.
ಶಮಿ ಶೆಟ್ಟಿ, ಈಗ ಎಕ್ಸಾಮ್ ಬೇರೆ, ಇಂತಹ ಸಂದರ್ಭದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಅಥವಾ ಬಹಳಷ್ಟು ಹಿರಿಯರು ವಾಟಾಳ್ ನಾಗರಾಜ್ ಎಕ್ಸಾಮ್ ಇದೆ ಮಕ್ಕಳಿಗೆ, ಈ ಸಂದರ್ಭದಲ್ಲಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಈಗೇನಾದರೂ ವಾಪಸ್ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆಯಾ ಅಂತ? ಯಾಕೆಂದ್ರೆ ಪೋಷಕರಿಗೂ ಆತಂಕ ಇದೆ, ಮಕ್ಕಳಿಗೂ ಕೂಡ ಭಯ ಇದೆ ಎಕ್ಸಾಮ್ನದ್ದು. ಇಂತಹ ಸಂದರ್ಭದಲ್ಲಿ ಬಂದ್ ಮಾಡಿದ್ರೆ ಹೆಂಗೆ ಅಂತ?
ಹೌದು, ಒಂದು ಕಡೆ ಸರ್ಕಾರ ತನ್ನ ನಿಲುವನ್ನ ತೋರಿಸಿರೋ ಪ್ರಕಾರ ಬಂದ್ಗೆ ನಾವು ಯಾವುದೇ ರೀತಿಯಾದಂತಹ ಬೆಂಬಲ ನೀಡೋದಿಲ್ಲ ಅನ್ನುವಂತಹ ನಿರ್ಧಾರವನ್ನ ಈಗಾಗಲೇ DKಶಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಆದ್ರೆ ಇದರ ಮಧ್ಯೆ ವಾಟಾಳ್ ನಾಗರಾಜ್ ಅವರು ಹೇಳಿರೋ ಪ್ರಕಾರ ಯಾರು ಬೆಂಬಲವನ್ನ ನೀಡ್ಲಿ ನೀಡದೇ ಇರಲಿ, ಕರ್ನಾಟಕದ ಜನತೆ ನಮಗೆ ಬೆಂಬಲವನ್ನ ನೀಡ್ತಾರೆ, ಸಾರ್ವಜನಿಕರಲ್ಲಿ ನಾವು ಕೋರ್ಕೊಂಡಿದ್ದೀವಿ, ನಮಗೆ ಕರ್ನಾಟಕದ ಜನತೆ ಬೆಂಬಲ ನೀಡ್ತಾರೆ, ಕನ್ನಡಿಗರು ಬೆಂಬಲ ನೀಡೇ ನೀಡ್ತಾರೆ ಅನ್ನುವಂತಹ ಭರವಸೆ ಮೇಲೆ ವಾಟಾಳ್ ನಾಗರಾಜ್ ಅವರು ಪರೀಕ್ಷೆ ಬಗ್ಗೆ ಆಗಲಿ ಅಥವಾ ಪೋಷಕರ ಬಗ್ಗೆ ಆಗಲಿ ಅಥವಾ ಮಕ್ಕಳ ಬಗ್ಗೆ ಯೋಚನೆ ಕೂಡ ಮಾಡದೆ ಬಂದ್ಗೆ ನಿರ್ಧಾರವನ್ನ ಕೈಗೊಂಡಿರುವುದು ಒಂದ್ ರೀತಿಯಲ್ಲಿ ಏನು ಪೋಷಕರಲ್ಲಿ ಮತ್ತೆ ಮಕ್ಕಳಲ್ಲೂ ಕೂಡ ಆತಂಕ ವ್ಯಕ್ತ ಆಗಿರುವಂತದ್ದು. Ram.
Okay, thank you Shammi ತಮ್ಮೆಲ್ಲ ಮಾಹಿತಿಗಾಗಿ.
ಸರ್ಕಾರವನ್ನು ಕೊಡುವಂಥದ್ದು ಇವತ್ತು ಇದು ದೌರ್ಜನ್ಯದ ಪೊಲೀಸರ ಒಂದು ದೌರ್ಜನ್ಯದ ಒಂದು ಸಂಕೇತ ಆಗಿದೆ.
karnataka bandhಗೆ ಪೊಲೀಸರಿಂದ ನೋ ಪರ್ಮಿಷನ್, ಪೊಲೀಸರಿಂದಾನೇ ಪರ್ಮಿಷನ್ ಸಿಕ್ಕಿಲ್ಲ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಸೂಚನೆಯಂತೆ ಪ್ರತಿಭಟನೆಗೆ ಅವಕಾಶ ಇದೆ. ಕಾನೂನು ಸುವ್ಯವಸ್ಥೆ ಯಾರೂ ಉಲ್ಲಂಘನೆ ಮಾಡುವಂತಿಲ್ಲ. karnataka bandhಗೆ ಪೊಲೀಸರು ಪರ್ಮಿಷನ್ ಕೊಟ್ಟಿಲ್ಲ. ಪೊಲೀಸರ ಪರ್ಮಿಷನ್ ಬಹಳ ಪ್ರಮುಖವಾಗಬೇಕು. ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಸೂಚನೆ ಏನಿದೆ ಆ ರೀತಿಯಲ್ಲಿನೇ ಪ್ರತಿಭಟನೆ ಮಾಡಬೇಕು, ಅದಕ್ಕೆ ಮಾತ್ರ ಅವಕಾಶ ಇದೆ. ಕಾನೂನು ಸುವ್ಯವಸ್ಥೆ ಯಾರೂ ಉಲ್ಲಂಘನೆ ಮಾಡೋ ಹಾಗಿಲ್ಲ. Extra activity no. Police ಆದೇಶ ಉಲ್ಲಂಘನೆ ಮಾಡಿದ್ದಲ್ಲಿ ಕೇಸ್ ಹಾಕೋದು ಬಹುತೇಕ ಕನ್ಫರ್ಮ್. ಒತ್ತಾಯ ಪೂರ್ವಕವಾಗಿ ಅಂಗಡಿ ಕ್ಲೋಸ್ ಮಾಡಿಸಿದ್ರೆ ಕೇಸ್ ಹಾಕಲಾಗುತ್ತೆ. ಅವರವ್ರ ಇಷ್ಟ, ಅಂಗಡಿ ಕ್ಲೋಸ್ ಮಾಡಬೇಕು ಅಂತ ಅಂದ್ರೆ ಅವ್ರು ಮಾಡ್ತಾರೆ, ಬೆಂಬಲ ಕೊಡಬೇಕು ಅಂತ ಅಂದ್ರೆ ಅವ್ರು ಕೊಡಬಹುದು. ಇಲ್ಲ ಅಂತ ಅಂದ್ರೆ ಪ್ರತಿಭಟನಾಕಾರರು, ಹೋರಾಟಗಾರರು ಹೋಗಿ ನೀನು ಅಂಗಡಿ ಕ್ಲೋಸ್ ಮಾಡಲೇಬೇಕಪ್ಪ ಅಂತ ಹೇಳಿ ದಬ್ಬಾಳಿಕೆ ಅವಾಜೆಲ್ಲ ಹಾಕೋ ಹಾಗಿಲ್ಲ ಅವರಿಗೆ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಹೈಕೋರ್ಟ್ ಏನು ಸೂಚನೆಯನ್ನ ಕೊಟ್ಟಿದೆಯೋ ಅದರ ಒಳಗಡೆನೆ ಪ್ರತಿಭಟನೆಗೆ ಅವಕಾಶ ಇದೆ. ಅದನ್ನ ಮೀರಿ ಕಾನೂನು ಸುವ್ಯವಸ್ಥೆ ಉಲ್ಲಂಘನೆ ಮಾಡಿದ್ರೆ ಅಂಥವರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ಪೊಲೀಸ್ ಆದೇಶ ಉಲ್ಲಂಘನೆ ಮಾಡಿದ್ದಲ್ಲಿ ಕೇಸ್ ಹಾಕೋದು ಬಹುತೇಕ ಫಿಕ್ಸ್. ಒತ್ತಾಯಪೂರ್ವಕವಾಗಿ ಅಂಗಡಿ ಕ್ಲೋಸ್ ಮಾಡಿಸೋ ಹಾಗಿಲ್ಲ. ಈ ಅಂಗಡಿ ವ್ಯಾಪಾರಸ್ಥರು ಇರ್ತಾರಲ್ಲ, ಅವ್ರಿಗೆ ಅನ್ಸಿದ್ರೆ ಅವ್ರು ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂತ ಅಂದ್ರೆ ಮಾಡಲ್ಲ.
ಅಂದ್ರೆ ಕಾನೂನಾತ್ಮಕವಾಗಿ ನಮ್ಗೆ ಹೋರಾಟ ಮಾಡುವಂತ ಹಕ್ಕುಗಳಿದೆ ಸಂವಿಧಾನದಲ್ಲಿ. ಅಂದ್ರೆ ಈಗಾಗಲೇ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಕೂಡ ಅನೇಕ ಜಡ್ಜ್ಮೆಂಟ್ ಎಲ್ಲ ಅದ್ರ ಬಗ್ಗೆ ಹೇಳಿದೆ. ಹಾಗಾಗಿ ಆ ರೀತಿಯಾಗಿ ಬಂದ್ ಮಾಡ್ಬೋದು, ಅಂದ್ರೆ ಶಾಂತಿಯುತವಾಗಿ ಇವರು ಪ್ರತಿಭಟನೆ ಮಾಡ್ಬೋದು. ಅದನ್ನ ಬಿಟ್ಟು ಬಲವಂತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಕ್ ಹೋಗೋದು, ರೋಡಲ್ಲಿ ಹೋಗ್ತಿರುವಂತ ಗಾಡಿಯನ್ನ ತಡೆ ಹಿಡಿಯೋದು ಅಥವಾ ಇನ್ನೇನೊಂದಷ್ಟು ಗದ್ದಲಗಳು ಮಾಡಿದ್ರೆ ಆಗ ಪೊಲೀಸರು ಇವರನ್ನ ಇಮಿಡಿಯೇಟ್ ಆಗಿ ಅವೆಲ್ಲವನ್ನ ತಡೆಯುವಂತ ಕೆಲಸ ಮಾಡ್ತಾರೆ. ಹೀಗಾಗಿ ಕರ್ನಾಟಕ ಬಂದ್ಗೆ ಈಗ ಪೊಲೀಸರಿಂದ ಪರ್ಮಿಷನ್ ಸಿಕ್ಕಿಲ್ಲ. ಶಾಂತಿಯುತವಾಗಿ ಇವರು ಪ್ರತಿಭಟನೆ ಅನ್ನುವಂಥದ್ದು ಮಾಡಿದ್ರೆ ಓಕೆ, ಇಲ್ಲ ಅಂತಂದ್ರೆ ಕಾನೂನು ರೀತಿಯಾದಂಥ ಕ್ರಮವನ್ನ ಕೈಗೊಳ್ತಾರೆ. ಯಾಕಂದ್ರೆ ಪ್ರತಿಭಟನೆ ಮಾಡುವಂತಹ ಹಕ್ಕು ಎಲ್ಲರಿಗೂ ಇದೆ. ಅದನ್ನ ಬಿಟ್ಟು ರಸ್ತೆ ಬಂದ್ ಮಾಡೋದು ಅಥವಾ ಅಂಗಡಿಯನ್ನ ಕ್ಲೋಸ್ ಮಾಡೋದು ಅಥವಾ ಬೇರೆ ರೀತಿಯಾದಂಥ ಒಂದಿಷ್ಟು ಘರ್ಷಣೆಗೆಲ್ಲಾದ್ರೂ ಕಾರಣ ಆಯ್ತಂತು ಅಂದ್ರೆ ಆಗ ಪೊಲೀಸರು ಮಧ್ಯ ಪ್ರವೇಶ ಮಾಡಿ ಇವೆಲ್ಲವನ್ನ ಕೇಸ್ ದಾಖಲು ಮಾಡ್ಕೊಂತಾರೆ. ಆ ಮೂಲಕವಾಗಿ ಈಗ ಬಂದ್ ಎತ್ತ ಸಾಗತ್ತೆ, ಹೇಗೆ ಹೋಗುತ್ತೆ ಅನ್ನೋ ಹತ್ತಾರು ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕಂದ್ರೆ ಇವತ್ತು ಕೂಡ ಯಾವಾಗ ಜಾಥಾ ಮಾಡಕ್ ಹೋದ್ರು ಅಂದ್ರೆ ಗಾಡಿ ಮೂಲಕವಾಗಿ ಒಂದಿಷ್ಟು ಘೋಷಣೆಗಳನ್ನ ಮಾಡ್ತಾ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಸಾಗು ಹೋದ್ರು ಇವತ್ತು. ಆ ಹೊತ್ತಿನಲ್ಲೂ ಕೂಡ ಪೊಲೀಸರು ತಡೆ ಹಿಡಿದಿದ್ರು. ಆಗ ಪೊಲೀಸರ ವಿರುದ್ಧವಾಗಿಯೂ ಕೂಡ ಒಂದಿಷ್ಟು ಘೋಷಣೆಗಳನ್ನ ಕೂಗಿದ್ರು ಅನ್ನುವಂಥ ಮಾತುಗಳು ಕೂಡ ನಮ್ಗೆ ಕೇಳಿ ಬಂದಿತ್ತು. ಯಾಕಂದ್ರೆ ಒಂದಿಷ್ಟು ಮಾತಾಡಿದ್ರು, ಅಯ್ಯೋ ಪೊಲೀಸರು ಬಿಡ್ತಾ ಇಲ್ಲ, ಅಯ್ಯೋ ಅನ್ಯಾಯ ಅನ್ನುವಂಥ ನಿಟ್ಟಿನಲ್ಲಿ ವಾಟಾಳ್ ನಾಗರಾಜ್ ಅವರ ನೇತೃತ್ವದ ಇಡೀ ಹೋರಾಟಗಾರರು ಹೇಳಿದ್ರು. ಆ ಮೂಲಕವಾಗಿ
ಅದೇ ಇವತ್ತು ಜಾತಾಗ ಹೋದಂಥ ಸಂದರ್ಭದಲ್ಲಿ ಪೊಲೀಸರು ತಡೆ ಹಿಡಿದಿದ್ದಾರೆ. ಹಂಗಾಗಿ ಪೊಲೀಸರೇ ನಮ್ಮನ್ನ ಹತ್ತಿಕ್ತಾ ಇದ್ದಾರೆ ಅಂತ ಹೇಳಿ ವಾಟಾಳ್ ನಾಗರಾಜ್ ಅವರು ಅವರ ಸಹಚರರು ಏನಿದಾರಲ್ಲ ಅಕ್ಕಪಕ್ಕ ಅವರೆಲ್ಲ ಘೋಷಣೆ ಕೂಗ್ತಾ ಇದ್ರು, ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರೆಲ್ಲ. ಆದರೆ ಈ ರೀತಿಯಾದಂಥ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕಾನೂನಿನ ಚೌಕಟ್ಟೇನಿದೆಯಲ್ಲ ಅದನ್ನ ಮೀರೋ ಹಾಗಿಲ್ಲ. ನಿಮಗೆ ಅವಕಾಶ ಇದೆ, ಮಾಡ್ಕೊಳ್ಳಿ. ಆದರೆ ಪೊಲೀಸರಂತೂ ಪರ್ಮಿಷನ್ ಕೊಟ್ಟಿಲ್ಲ. ಪೊಲೀಸರು ಪರ್ಮಿಷನ್ ಕೊಟ್ಟರೆ ಪೊಲೀಸರು ಕೂಡ ಬರ್ತಾರೆ ಆ ಒಂದು ಹೋರಾಟದಲ್ಲಿ, ಅವರು ಕೂಡ ಸೂಕ್ತ ಭದ್ರತೆಯನ್ನ ಕೊಡೋದಕ್ಕೆ ಬರ್ತಾರೆ. ಆದರೆ ಈ ರೀತಿಯಾದಂಥ ಹೋರಾಟಗಳಿಗೆ ಪೊಲೀಸರು ಸಹಜವಾಗಿ ಅವಕಾಶವನ್ನ ಕೊಡೋದಿಲ್ಲ ಮತ್ತು ಪರ್ಮಿಷನ್ ಅನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಹೈಕೋರ್ಟ್ ಏನು ಸೂಚನೆಯನ್ನ ಕೊಟ್ಟಿದೆ, ಅದರ ಆಧಾರದ ಮೇಲೇನೆ ಅವಕಾಶವನ್ನ ಅಂದ್ರೆ ಪ್ರತಿಭಟನೆಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಕಾನೂನು ಸುವ್ಯವಸ್ಥೆ ಯಾರು ಉಲ್ಲಂಘನೆ ಮಾಡ್ತಾರೋ ಅಂಥವರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಳೋದು ಫಿಕ್ಸು. ಇದು ಪೊಲೀಸರೇ ಹೇಳ್ತಾ ಇರುವಂತ ಮಾತು. ಕಾನೂನನ್ನ ಮೀರಿ ಯಾರೂ ನಡೆಯೋ ಹಾಗಿಲ್ಲ, ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ. ಹಾಗಾಗಿನೇ ಕಾನೂನು ಸುವ್ಯವಸ್ಥೆ ಯಾರೂ ಉಲ್ಲಂಘನೆ ಮಾಡುವಂತಿಲ್ಲ. ಪೊಲೀಸ್ ಆದೇಶ ಉಲ್ಲಂಘನೆ ಮಾಡಿದಲ್ಲಿ ಅಂಥವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಲಾಗುತ್ತೆ. ಒತ್ತಾಯಪೂರ್ವಕವಾಗಿ ಯಾರನ್ನೂ ಕೂಡ ನೀವು ಪ್ರತಿಭಟನೆಗೆ ಬರಬೇಕು, ನೀವು ಹೋರಾಟದಲ್ಲಿ ಭಾಗಿಯಾಗಬೇಕು, ನೀವು ವ್ಯಾಪಾರ ಮಾಡೋ ಹಾಗಿಲ್ಲ, ಇವತ್ತು ಇನ್ನೆಲ್ಲೋ ಹೋಗೋ ಹಾಗಿಲ್ಲ, ನಮ್ಮ ಜೊತೆಗೆ ಇರಬೇಕು, ಅಂಗಡಿಯನ್ನ ಕ್ಲೋಸ್ ಮಾಡು, ಅದೆಲ್ಲ ಮಾಡೋ ಹಾಗಿಲ್ಲ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜು. ಡೆಸ್ಕಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬಸವರಾಜು, ಏನ್ ನಡೆಯುತ್ತೆ ಅಂದ್ರೆ ಏನಿರಲ್ಲ ಏನಿರುತ್ತೆ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಕನ್ನಡ ಪರ ಹೋರಾಟಗಾರರಿಗೆ ಒಂದಿಷ್ಟು ನಿಯಮಗಳಿದಾವೆ, ಜೊತೆಗೆ ಪೊಲೀಸರು ಇದಕ್ಕೆ ಪರ್ಮಿಷನ್ ಕೂಡ ಕೊಟ್ಟಿಲ್ಲ. ಹಾಗಾಗಿ ಯಾವ ರೀತಿಯಾದಂಥ ಪ್ರತಿಭಟನೆ ನಡೆಯುತ್ತೆ, ಯಾವ ರೀತಿಯಾದಂಥ ಹೋರಾಟ ನಡೆಯುತ್ತೆ?
ರಾಮ್, ಮರಾಠಿ ಪುಂಡರ ಪುಂಡಾಟಿಕೆ ವಿರೋಧಿಸಿ ಕನ್ನಡ ಪರ ಸಂಘಟನೆಗಳು ಶನಿವಾರ ದಿವಸ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಕನ್ನಡ ಪರ ಸಂಘಟನೆಯ ಮುಖಂಡರು ಮತ್ತು ನಾಯಕರು ಇರುವಂಥದ್ದು, ಒಂದು ರ್ಯಾಲಿಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಇದಕ್ಕೆ ಇವತ್ತು ಬೆಂಗಳೂರಿನ ನಗರದ ಕಮಿಷನರ್ ಕಚೇರಿಗೆ ಹೋಗಿ ಪರ್ಮಿಷನ್ ತೆಗೆದುಕೊಳ್ಳೋಕ್ಕೋಸ್ಕರವಾಗಿ ಈಗಾಗಲೇ ಒಂದು ಪತ್ರವನ್ನು ಕೂಡ ಕೊಟ್ಟಿರುವಂಥದ್ದು, ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಮನವಿಯಲ್ಲಿ ಕೂಡ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ, ಏನು ಮೈಸೂರು ಬ್ಯಾಂಕ್ ಸರ್ಕಲ್ನಿಂದ ನಾವು ಫ್ರೀಡಮ್ ಪಾರ್ಕ್ನವರೆಗೂ ರ್ಯಾಲಿಯನ್ನು ಮಾಡ್ತೀವಿ, ನಮಗೆ ಪರ್ಮಿಷನ್ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಪರ್ಮಿಷನ್ನ ಕೇಳಿರುವಂಥದ್ದು. ಅದಕ್ಕೆ ಏನು ಹಿಂದೆ ಕೂಡ ಸಾಕಷ್ಟು ಪ್ರತಿಭಟನೆಗಳಾಗಿದ್ದಾವೆ, ರ್ಯಾಲಿಗಳು ಕೂಡ ಆಗಿದ್ದಾವೆ. ಯಾವುದಕ್ಕೂ ಕೂಡ ಇಲ್ಲಿವರೆಗಾದರೂ ನಗರದ ಪೊಲೀಸರು ಆಯುಕ್ತರು ಏನಿದ್ದಾರೆ ಯಾವುದಕ್ಕೂ ಕೂಡ ಪರ್ಮಿಷನ್ ಅನ್ನು ಕೊಟ್ಟಿಲ್ಲ. ಇದಕ್ಕೂ ಕೂಡ ನಗರದ ಪೊಲೀಸ್ ಆಯುಕ್ತರು ಪರ್ಮಿಷನ್ ಕೊಡುವಂಥ ಕೆಲಸವನ್ನ ಮಾಡಿಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಸೂಚಿಸಿರುವಂಥ ಪ್ಲೇಸ್ ಏನಿದೆ ಆ ಪ್ಲೇಸಲ್ಲಿ ನೀವು ಪ್ರತಿಭಟನೆಯನ್ನು ಮಾಡಬೇಕು. ಅದು ಹೊರತಾಗಿ ಸಾರ್ವಜನಿಕರಿಗೆ ತೊಂದರೆ ಆಗುವಂಥದ್ದು ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸಿ ಪ್ರತಿಭಟನೆ ಮಾಡುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಮಾಡುವಂಥ ಕೆಲಸವನ್ನು ಮಾಡಿದರೆ ಅವರ ಮೇಲೆ ಸೂಕ್ತವಾದಂಥ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುವಂಥದ್ದು. ಜೊತೆಗೆ ಒತ್ತಾಯಪೂರ್ವಕವಾಗಿ ಅಂಗಡಿಗಳನ್ನು ಕ್ಲೋಸ್ ಮಾಡಿ ಆ ಪ್ರತಿಭಟನೆ ಮಾಡುವಂಥದ್ದು, ರ್ಯಾಲಿಯನ್ನು ಮಾಡುವಂಥ ಕೆಲಸವನ್ನು ಏನಾದ್ರು ಮಾಡಿದ್ರೆ ಅವರ ಮೇಲೆ ಕೇಸ್ ಹಾಕುವಂಥದ್ದು ಫಿಕ್ಸ್ ಅಂತೇಳಿ ಈಗಾಗಲೇ ಮಾಹಿತಿ ಸಿಗ್ತಾ ಇರುವಂಥದ್ದು. ಜೊತೆಗೆ ಈ ಹಿಂದೆ ಕೂಡ ಇದೇ ರೀತಿಯಾಗಿ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯನ್ನ ಮಾಡಿದ್ರು. ಯಾಕೆಂದ್ರೆ ಹಿಂದಿ ಏರಿಕೆ ಏನಾಗಿತ್ತು, ಹಿಂದಿ ಏರಿಕೆಗೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಮಾಡಿದ್ರು. ಏನು ಕನ್ನಡ ಪರ ಹೋರಾಟಗಾರರಾಗಿರುವಂಥ ನಾರಾಯಣ ಸ್ವಾಮಿ ನೇತೃತ್ವದಲ್ಲಿ ಕೂಡ ಇದಂತ ಒಂದು ಪ್ರತಿಭಟನೆ ನಡೆದಿತ್ತು. ನಡೆದಂಥ ಸಂದರ್ಭದಲ್ಲಿ ಅವರು ಕೂಡ ಕೆಲವೊಂದಿಷ್ಟು ಏನು ಆ ಶಾಪ್ಗಳಿಗೆ ಮಸಿ ಬಳಿಯುವಂಥದ್ದು, ಜೊತೆಗೆ ಆ ಶಾಪ್ಗಳನ್ನ ಕ್ಲೋಸ್ ಮಾಡುವಂಥದ್ದು, ಸಾಕಷ್ಟು ಹಾನಿಗಳನ್ನ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅವರ ಮೇಲೂ ಕೂಡ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿ ಅವರನ್ನು ಕೂಡ ಜೈಲಿಗೆ ಕಳಿಸುವಂಥ ಕೆಲಸವನ್ನ ಕೂಡ ನಗರದ ಪೊಲೀಸರು ಮಾಡುವಂಥದ್ದು. ಹಾಗಾಗಿ ಈ ನಾಳೆ ಏನು ನಾಡಿದ್ದು ನಡೆಯುವಂಥ ಏನು ಪ್ರತಿಭಟನೆ ಏನಿದೆ ಮತ್ತು ರ್ಯಾಲಿ ಏನಿದೆ ಅದರಲ್ಲೂ ಕೂಡ ಯಾರಾದರೂ ಒತ್ತಾಯಪೂರ್ವಕವಾಗಿ ಅಂಗಡಿಗಳನ್ನ ಬಂದ್ ಮಾಡುವಂಥದ್ದು, ಜೊತೆಗೆ ಯಾರ ಮೇಲಾದ್ರೂ ದಬ್ಬಾಳಿಕೆ ಮಾಡುವಂಥದ್ದು, ಯಾವುದಾದ್ರೂ ಕಾರ್ಗಳ ಗ್ಲಾಸ್ ಹೊಡೆಯುವಂಥದ್ದು ಮತ್ತು ಏನಾದರೂ ದುರ್ಘಟನೆಗಳನ್ನ ಏನಾದರೂ ಮಾಡಿದ್ರೆ ಅವರ ಮೇಲೂ ಕೂಡ ಕಾನೂನು ಕ್ರಮವನ್ನು ತೆಗೆದುಕೊಳ್ಳೋಕೆ ನಗರದ ಪೊಲೀಸ್ ಆಯುಕ್ತರು ಮುಂದಾಗಿರುವಂಥದ್ದು. ರಾಮ್,
ಎಸ್ ಬಸವರಾಜ್, ಅಂತಂದ್ರೆ ಈಗಾಗಲೇ ವಾಟಾಳ್ ನಾಗರಾಜ್ ಅವರು ಬಂದ್ ಮಾಡೇ ಮಾಡ್ತೀವಿ ಅಂತ ಕಡ್ಡಿ ಮುರಿದಂಗೆ ಹೇಳಿದ್ದಾರೆ. ಮತ್ತೊಂದು ಕಡೆ ಪೊಲೀಸರ ಪರ್ಮಿಷನ್ ಸಿಕ್ಕಿಲ್ಲ. ಬಟ್ ಪ್ರತಿಭಟನೆ ಮಾಡೋದು ಕಾನೂನಾತ್ಮಕವಾಗಿ ಒಂದಿಷ್ಟು ನಮಗೆ ಹಕ್ಕುಗಳಿದೆ. ಹಾಗಾಗಿ ಈ ಪ್ರತಿಭಟನೆ ಯಾವ ರೀತಿಯಾಗಿ ಸಾಗ್ಬೋದು? ಯಾಕಂದ್ರೆ ಎಲ್ಲೂ ಕೂಡ ಬಂದ್ ಮಾಡಂಗಿಲ್ಲ, ಅಂಗಡಿ ಮುಂಗಟ್ಟುಗಳನ್ನ ಬಲವಂತವಾಗಿ ಅನ್ನೋದಿದೆ. ಸೊ ಹಾಗಾಗಿ ಹೇಗೆ ಸಾಗ್ಬೋದು ಅಂತ ಈ ಪ್ರತಿಭಟನೆ ಫ್ರೀಡಂ ಪಾರ್ಕ್ಗೆ ಸೀಮಿತ ಆಗತ್ತಾ, ಹೇಗೆ ಏನು ಅಂತ?
ಅಖಿಲೇಶ್, ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ಬೋದು, ನ್ಯಾಯ ಕೇಳುವಂಥ ಏನು ಹಕ್ಕು ಅವರು ಎಲ್ಲರೂ ಕೂಡ ಹೊಂದಿರುವಂಥದ್ದು. ಆದರೆ ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರಿಗೆ ಧಕ್ಕೆ ಆಗೋ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡಬಾರ್ದು, ಯಾವುದು ಕೂಡ ಹಾನಿಗಳಾಗಬಾರ್ದು, ಆ ನಿಟ್ಟಿನಲ್ಲಿ ಪ್ರತಿಭಟನೆ ಮಾಡಬೇಕು. ಅದೇ ರೀತಿಯಾಗಿ ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ ಕೂಡ ಕೆಲವೊಂದಿಷ್ಟು ಗೈಡ್ಲೈನ್ಸನ್ನು ಹೊರಡಿಸಿರುವಂಥದ್ದು. ಆ ಪ್ರತಿಭಟನೆಗೆ ಈಗಾಗಲೇ ಏನು ಫ್ರೀಡಂ ಪಾರ್ಕ್ ಏನಿದೆ, ಫ್ರೀಡಂ ಪಾರ್ಕ್ ಅಲ್ಲಿ ಸೂಕ್ತವಾದಂತಹ ಸ್ಥಳವನ್ನು ಕೂಡ ಸೂಚಿಸಿರುವಂತದ್ದು. ಯಾರೇ ಪ್ರತಿಭಟನೆ ಮಾಡಲಿ ಫ್ರೀಡಂ ಪಾರ್ಕ್ನಲ್ಲೇ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಕೆಲವೊಂದಷ್ಟು ಗೈಡ್ಲೈನ್ಸ್ ಇರುವಂಥದ್ದು. ಹಾಗಾಗಿ ಇವರು ರ್ಯಾಲಿ ಮಾಡೋದ್ರಿಂದಾಗಿ ಆ ರ್ಯಾಲಿ ಏನಿದೆ ಟೌನ್ ಹಾಲಿಂದ ಹಿಡಿದುಕೊಂಡು ಫ್ರೀಡಂ ಪಾರ್ಕ್ವರೆಗೂ ಕೂಡ ರಸ್ತೆ ಏನಿದೆ, ಆ ರಸ್ತೆ ಮಾರ್ಗದಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುವಂಥದ್ದು. ಜೊತೆಗೆ ಸಾಕಷ್ಟು ಜನರು ಕೂಡ ಆ ರಸ್ತೆಯಲ್ಲಿ ಸಂಚಾರವನ್ನು ಕೂಡ ಮಾಡ್ತಾ ಇರುವಂಥದ್ದು. ಅವತ್ತು ಸಂಚಾರ ಮಾಡುವಂಥ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂಥ ತೊಂದರೆಗಳಾಗುವಂಥ ಸಾಧ್ಯತೆ ಇದೆ. ಅಂಥದ್ದೇನಾದರೂ ತೊಂದರೆಗಳಾದರೆ ರಸ್ತೆಯಲ್ಲಿ ಹೋಗುವಂಥ ಕಾರ್ಗಳಿಗೆ ಗ್ಲಾಸ್ ಹೊಡೆಯುವಂಥದ್ದು ಮತ್ತು ಆ ರಸ್ತೆ ಉದ್ದಕ್ಕಿರುವಂಥ ಅಂಗಡಿಗಳೇನಿದೆ ಆ ಅಂಗಡಿಗಳನ್ನು ಒತ್ತಾಯಪೂರ್ವಕವಾಗಿ ಕ್ಲೋಸ್ ಮಾಡುವಂಥದ್ದು, ಈ ಕೆಲಸವೇನಾದರೂ ಮಾಡಿದ್ರೆ ನಿಮ್ಮ ಮೇಲೆ ಸೂಕ್ತವಾದಂಥ ಕಾನೂನು ತೆಗೆದುಕೊಳ್ಳೋದಕ್ಕೆ ನಗರದ ಪೊಲೀಸ್ ಆಯುಕ್ತರು ಕೂಡ ಈಗಾಗಲೇ ಮುಂದಾಗಿರುವಂಥದ್ದು. ಈ ಹಿಂದೆ ಕೂಡ ಸಾಕಷ್ಟು ರೀತಿಯಾದಂಥ ಈ ಪ್ರಕರಣ ಈ ತರದ ಕ್ರಮಗಳನ್ನು ಕೂಡ ನಗರದ ಪೊಲೀಸರು ಆಯುಕ್ತರು ತೆಗೆದುಕೊಂಡಿರುವಂಥದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗೆ. ಇನ್ನು ಆಕಾಶವೇ ಬೀಳಲಿ ಭೂಮಿಯೇ ಸೀಳಲಿ, karnataka bandh ಮಾಡೇ ಮಾಡ್ತೀವಿ. ಡಿಕೆ ಶಿವಕುಮಾರ್ಗೆ ಹೆದರಲ್ಲ ಬೆದರಲ್ಲ ನಾವು. ಬಂದ್ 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 ಏನೇ ಆದ್ರೂ ಕೂಡ ಬಂದ್ ಆಗೇ ಆಗತ್ತೆ. ಆಕಾಶವೇ ಬೀಳಲಿ ಭೂಮಿಯೇ ಸೀಳಲಿ, karnataka bandhನ್ನ ಮಾಡೇ ಮಾಡ್ತೀವಿ. ಇನ್ನು ಡಿಕೆ ಶಿವಕುಮಾರ್ಗೆ ಹೆದರಲ್ಲ ಬೆದರಲ್ಲ, ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೀವಿ ಅಂತ ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನೇ ಆದ್ರೂ ಕೂಡ ನಾವು ಬಂದ್ ಮಾಡೇ ಮಾಡ್ತೀವಿ, ಯಾವುದೇ ರೀತಿಯಾದಂತ ಬದಲಾವಣೆ ಇಲ್ಲ, ಬಂದ್ ಮಾಡೋದು ಫಿಕ್ಸು, ಅಖಂಡ karnataka bandh ಮಾಡ್ತೀವಿ. ಈ ಮೂಲಕವಾಗಿ ಈಗ ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಡಿಕೆ ಶಿವಕುಮಾರ್ ಅವರು ನಾನು ಹೆದರಲ್ಲ.